ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಇದು ಒಂದು ಸ್ವೀಟ್ ಇರೋಂಥ ಮಾವಿನ ಹಣ್ಣು ಇದು. ಇದನ್ನು ಒಂದು ಕಪ್ ರವೆ ತೊಗೊಂಡಿದ್ದೀನಿ, ಮತ್ತು ಸಕ್ಕರೆ ತೊಗೊಂಡಿದ್ದೀನಿ ಇಲ್ಲಿ, ಮತ್ತು ಹಾಲು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವೀಟ್ ಮಾಡೋದು ತೋರಿಸ್ತೀನಿ ನಿಮಗೆ. ಈ ಮಾವಿನ ಹಣ್ಣು ಬಳಸ್ಕೊಂಡು ನಾನು ಯಾವ ಥರ ಸ್ವೀಟ್ ಮಾಡೋದು ಅಂತೇಳಿ ಇವತ್ತು ತೋರಿಸ್ತೀನಿ. ಇದು ಇದೊಂಚೂರು ಪಲ್ಪೆಲ್ಲ ತಕ್ಕೊಳ್ಳೋಣ. ಪಲ್ಪ್ ತಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡು ನೈಸ್ಗೆ ಕ್ರೀಮ್ ಥರ ಮಾಡ್ಕೊಳ್ಳೋಣ ಅದನ್ನು. ನೋಡಿ, ಇದು ಮಲ್ಲಿಕಾ ಮಾವಿನ ಹಣ್ಣು ಅಂತಾರೆ. ಇದು ತುಂಬ ಸ್ವೀಟ್ ಇರುತ್ತೆ. ಹುಳಿ ಬೇಡ, ಹುಳಿ ತೊಗೊಂಡ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ ಸ್ವೀಟು. ಇದು ಚ ಸ್ವೀಟ್ ಇದ್ದಾಗಲೇ ಚೆನ್ನಾಗಿರುತ್ತೆ ಇದು. ಹಾಗಾಗಿ ನೋಡಿ, ಇದು ಸಿಪ್ಪೆ ತಕ್ಕೊಂಡು ನೋಡಿ ನಾನು ಪಲ್ಪ್ ತೊಕ್ಕೊತೀನಿ. ಇದರಲ್ಲಿ ಪಲ್ಪ್ ತಕ್ಕೊಂಡು ನಾವೊಂದು ಸ್ವೀಟ್ ರೆಸಿಪಿ ಮಾಡೋ ತೋರಿಸ್ತೀನಿ. ಈ ಥರ ಸ್ವೀಟೆಲ್ಲ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಳ್ಳೋಣ. ಈ ಥರ ಮಾಡಿ ನೋಡಿ ನೋಡಿ ವೀಕ್ಷಕರೇ, ಈ ಥರ ಮಾಡಿಕೊಂಡ್ರೆ ನೋಡಿ, ಈ ಥರ ಮಾಡಿಕೊಂಡು ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪಲ್ಪ್ ಮಾಡೋದು ಯಾವ ಥರ ಅಂತ ನಿಮಗೆ ತೋರಿಸಿ ಸ್ವೀಟ್ ಮಾಡ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಸ್ವೀಟು. ಒಂದ್ಸರಿ ನೀವು ಟೇಸ್ಟ್ ಮಾಡ್ಕೊಂಡು ನೋಡಿ ನಾನು ಯಾವ ಥರ ಮಾಡ್ತೀನಿ ಅಂತ. ಮಾವಿನ ಯಾವ ಥರ ತೊಗೊಳ್ಬೋದು, ಒಳ್ಳೆ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಅದು ಹುಳಿ ಬರಬಾರ್ದು ಸ್ವೀಟ್ಸಿಗೆ ಅಂಥೇಳಿ ಸ್ವೀಟು ಇರೋದು ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ ವೀಕ್ಷಕರೇ, ಈ ಥರ ಇಷ್ಟು ಬಲ್ಪ್ ಬಂದು ಬಂದಿದೆ. ಇಷ್ಟಾದರೆ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ನಾನಿಲ್ಲೊಂದು ಕಪ್ ರವೆ ಇದೆ, ನಾನು ರವೆ ಹಾಕ್ತಾಯಿದ್ದೀನಿ. ಜೊತೆಗೆ ಇಲ್ಲಿ ಹಾಲನ್ನು ಹಸಿ ರವೆನೇ, ಇದೇನು ಹುರಿದಿರೋದಲ್ಲ. ಮತ್ತು ಇಲ್ಲಿ ಹಾಲು ಸೇರಿಸ್ತಾ ಇದ್ದೀನಿ. ನೋಡಿ, ಹಾಲು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಸಕ್ಕರೆ ಹಾಕ್ತಿದ್ದೀನಿ ನಾನು. ನಾನು ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಸ್ವಲ್ಪ ಕಡಿಮೆ ಇದೆ, ನಾನು ಅದನ್ನು ಸೇರಿಸ್ತೀನಿ. ಬೇಗ ಮಾಡ್ಕೊಳ್ಳೋಂಥ ಒಂದು ಸಿಹಿ ತಿಂಡಿ ಇದು. ಮಾವಿನ ಹಣ್ಣು ಸೀಸನ್ ಬಂದಾಗ ಎಷ್ಟು ರೆಸಿಪಿ ಮಾಡಿದ್ರೂ ಅದು ಕಡಿಮೆನೇ, ಅಷ್ಟು ರೆಸಿಪಿ ಮಾಡ್ಬೋದು. ಹಾಗಾಗಿ ನಾನು ಒಂದು ನಿಮಗೆ ಮಾಡಿ ಇವತ್ತು ಒಂದು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬಿಡದೇನೆ ಕೈ ಆಡಿಸ್ತಾ ಇರಬೇಕು, ಅವಾಗಿಲ್ಲಾಂದರೆ ತಳ ಹತ್ಬಿಡುತ್ತೆ. ನೋಡಿ, ನಾನು ಪಲ್ಪ್ ಮಾಡಿ ಇಟ್ಕೊಂಡಿದ್ದೀನಿ ಮಾವಿನ ಹಣ್ಣಿಂದು ಮಿಕ್ಸಿಗೆ ಹಾಕಿ ಅದನ್ನು ಈ ಕಡೆ ಸೇರಿಸ್ತೀನಿ ನಾನು. ನೋಡಿ, ಸ್ವಲ್ಪ ಇದು ಹಿಂಗ್ಲಿ, ನೀರು ಹಿಂಗೆ ಹಾಲಿಂದು ನೀರು ಹಿಂಗಿದ್ರೆ ನಾನು ಇದು ಪಲ್ಪ್ ಹಾಕ್ತೀನಿ ನಾನು. ಚೂರು ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ತೀನಿ ನಾನು ಈ ಟೈಮಲ್ಲಿ. ನೋಡಿ, ಒಂದೆರಡು ಏಲಕ್ಕಿ ತೊಗೊಂಡಿದ್ದೆ ನಾನು. ನಾನು ಸ್ವಲ್ಪನೇ ಮಾಡ್ತಿರೋದ್ರಿಂದ ನಾನು ಕಡಿಮೆ ಕ್ವಾಂಟಿಟಿಲೇ ತೊಗೊಂಡಿದ್ದೀನಿ. ನೋಡಿ ವೀಕ್ಷಕರೇ, ಇವಾಗ ಇದು ನೀರು ಹಿಂಗಿದೆ ಹಾಲಿಂದು. ಈ ಟೈಮಲ್ಲಿ ನಾನು ಮಾವಿನ ಹಣ್ಣಿಂದು ಪಲ್ಪ್ ಏನು ಮಾಡ್ಕೊಂಡಿದ್ದೆ ನಾನು ಅದನ್ನು ಈ ಕಡೆ ಸೇರಿಸ್ತೀನಿ. ನೋಡಿ, ಇದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳೋಣ. ಸಿಮ್ಮಲ್ಲೇ ಇರಲಿ ಉರಿ, ಯಾಕೆಂದರೆ ಬೇಗ ತಳ ಹತ್ಬಿಡುತ್ತೆ. ಹಾಗಾಗಿ ಬೇಗ ಮಾಡ್ಕೊಳ್ಳೋಂಥ ಸ್ವೀಟ್ ಇದು. ನಮಗೆ ಸ್ವೀಟ್ ತಿನ್ನಬೇಕು ಅನಿಸ್ದಾಗ ಒಂದು ಮಾವಿನ ಹಣ್ಣಿದ್ರೆ ಸಾಕು, ನೀನು ಹಾಲು ರವೆ ಸಕ್ಕರೆ ಎಲ್ಲ ಮನೇಲೇ ಇರುತ್ತೆ. ನೋಡಿ, ಇದಕ್ಕೊಂದು ಎರಡು ಸ್ಪೂನ್ ತುಪ್ಪ ಸೇರಿಸ್ಕೊಳೋಣ ಈಗ. ನೋಡಿ, ತುಪ್ಪ ಸೇರಿಸ್ತೀನಿ ನಾನು ಒಂದು ಒಂದು ಸ್ಪೂನಷ್ಟು. ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ನೋಡಿಕೊಂಡು ನೀವು ತುಪ್ಪ ಸೇರಿಸ್ಕೊಬೋದು. ನಾನು ಒಂದೂವರೆ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ನೋಡಿ, ಸಕ್ಕರೆ ಒಂದು ಹಾಲು ಅಂತ ಇದ್ಬಿಟ್ರೆ ಒಂದು ಒಳ್ಳೆ ಒಂದು ಏನಾದ್ರು ಒಂದು ರೆಸಿಪಿ ಮಾಡ್ಬೋದು ಸ್ವೀಟಲ್ಲಿ. ನೋಡಿ, ಚೂರು ನಾನು ಒಂಚೂರು ಫುಡ್ ಕಲರ್ ಸೇರಿಸ್ತೀನಿ ಈಗ, ಕೇಸರಿ ಕಲರು. ನೋಡಿ ವೀಕ್ಷಕರೇ, ಈ ಆರೆಂಜ್ ಕಲರು ಫುಡ್ ಕಲರ್ ಸೇರಿಸ್ತೀನಿ ಸ್ವಲ್ಪ ಒಂದು ಚಿಟಿಕೆ. ನೋಡಿ, ಇಷ್ಟು ಹಾಕ್ತೀನಿ, ಸ್ವಲ್ಪ ಕಲರ್ ಚೆನ್ನಾಗಿ ಕಾಣಲಿ ಅಂತ ಅಷ್ಟೇ. ನೋಡಿ ವೀಕ್ಷಕರೇ, ಒಂದು ಸ್ವಲ್ಪ ಬೇಯಬೇಕಿದು, ಬೇಯ್ತಾ ಇರಲಿ. ನಮಗಿಷ್ಟ, ನಮಗೆ ಬೇಕು ಅಂದರೆ ಈ ಟೈಮಲ್ಲಿ ನಾವು ಡ್ರೈ ಫ್ರೂಟ್ ಸೇರಿಸ್ಕೊಬೋದು, ಬೇಡ ಅಂದರೆ ನಾವು ಹಂಗೇನೋ ಮಾಡ್ಕೊಬೋದು. ನಾನು ಸ್ವಲ್ಪ ತುಪ್ಪ ಬೇಕಾಗುತ್ತೆ, ಒಂದು ಸ್ವಲ್ಪ ಸೇರಿಸ್ಕೊತೀನಿ ನಾನು. ನೋಡಿ ವೀಕ್ಷಕರೇ, ಸ್ವಲ್ಪ ಮಧ್ಯಮ ಉರಿನಲ್ಲಿ ತಿರುಗಿಸ್ಕೊತಾ ಇರೋಣ, ಅದೆಲ್ಲ ಬಿಟ್ಕೊಂಡು ಬರುತ್ತೆ. ಬಾಣಲೆ ಬಿಟ್ಕೊಂಡು ಬಂದಾಗ ಒಂದು ಹದ ಆಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ನೋಡಿ, ಇದು ಪಾಕದಲ್ಲೇ ಒಂದು ಸ್ವಲ್ಪ ಅದು ಮೇ ಇದಾಗಲಿ, ಒಂದು ಸ್ವಲ್ಪ ಬೇಯಲಿ. ಅಷ್ಟೊತ್ತಿಗೆ ಒಂದು ತುಪ್ಪ ಸರ್ಕೊಳೋಣ ಒಂದು ಪ್ಲೇಟ್ಗೆ, ಇದಾಗ್ತಾ ಇರುತ್ತೆ. ನೋಡಿ ವೀಕ್ಷಕರೇ, ಈಗ ಆಗಿದೆ ಇದು. ಈಗ ಒಂದು ಪ್ಲೇಟಿಗೆ ತುಪ್ಪ ಸರ್ವ್ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ಬಿಟ್ಟು ಬರ್ತಾ ಇದೆ ಬಾಣಲಿ. ನೋಡಿ, ಇದು ಬಿಟ್ಟು ಬಂದರೆ ಒಂಚೂರು ಆಗಿದೆ ಅಂತ ಹದ ಇಟ್ಕೊಂಡು ಹಂಗೆ ಸೇರಿಸ್ತಾ ಇದ್ದೀನಿ.
ನೋಡಿ ವೀಕ್ಷಕರೇ, ಈಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇದರಲ್ಲೇ ಒಂಚೂರು ಚುಂಚಕದಲ್ಲಿ ನಾವು ಸಮ ಮಾಡ್ಕೊಳೋಣ. ನಮಗೆ ಸ ದಪ್ಪ ಬೇಕು ಏನು ಬೇಕು ಅಂದ್ಕೊಂಡು ಸಮ ಮಾಡಿಕೊಂಡು ನಾವು ಒಂಚೂರು ಫ್ರಿಜ್ಜಿಗೆ ತಣ್ಣಗಾದ್ಮೇಲೆ ಸ್ವಲ್ಪ ಫ್ರಿಜ್ಜಿಗೆ ಇಟ್ಕೊಳೋಣ ಸೆಟ್ಟಾಗೋವರೆಗೂ. ಒಂದು ಅರ್ಧ ಗಂಟೆ ಆವಾಗ ಸೆಟ್ಟಾಗುತ್ತೆ ಅದು. ನೋಡಿ, ನೋಡೋಕೆ ಕೇಸರಿ ಭಾತ್ ಥರ ಕಾಣಿಸುತ್ತೆ, ಬಟ್ ಕೇಸರಿ ಭಾತ್ ಅಲ್ಲ ಇದು. ಮಾವಿನ ಹಣ್ಣು ಬಳಸ್ಕೊಂಡಿರೋಂಥ ಮಾಡಿರೋಂಥ ಸ್ವೀಟ್ ರೆಸಿಪಿ. ಬಿಸಿ ಇದೆ, ಹಾಗಾಗಿ ನಾವು ನಾವೇನು ಇದು ಸ್ಟ್ಯಾಚುದಲ್ಲೇ ನಾವು ಒಂದು ಸ್ವಲ್ಪ ಸಮ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ತಣ್ಣಗಾಗಲಿ ವೀಕ್ಷಕರೇ. ತಣ್ಣಗಾದ್ಮೇಲೆ ನಾನು ಕಟ್ ಮಾಡಿ ಬೇಕಾದ್ರೆ ನೀವು ಡ್ರೈ ಫ್ರೂಟ್ಸು ಮೇಲೆ ಹಾಕ್ಕೊಬೋದು. ನಾನೇನು ತೋರಿಸ್ತೀನಿ ನಿಮಗೆ ಯಾವ ಥರ ಬೇಕು ಅಂದರೆ ನೀವು ಸೇರಿಸ್ಕೊಬೋದು. ಇಲ್ಲಿ ಈ ಟೈಮಲ್ಲಿ ಎಲ್ಲ ಸಮ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಎಲ್ಲ ಅಡುಗೆ ಮಾಡೋಕ್ಕೂ ಒಂದು ಹದ ಬೇಕು ವೀಕ್ಷಕರೇ. ಒಂದು ಹದದಲ್ಲಿ ಮಾಡಿದ್ರೆ ಎಲ್ಲದೂ ಚೆನ್ನಾಗೇ ಬರುತ್ತೆ ಅಡುಗೆ. ನೋಡಿ ಯಾವ ಥರ ಬಂದಿದೆ ಅಂತ. ಚೂರು ತಣ್ಣಗಾಗಲಿ ವೀಕ್ಷಕರೇ, ನಿಮಗೆ ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಈಗ ಒಂಚೂರು ತಣ್ಣಗಾಗಿದೆ ಅಷ್ಟೇ, ಜಾಸ್ತಿ ಏನು ತಣ್ಣಗಾಗಿಲ್ಲ. ಈಗ ಒಂದು ಸ್ವಲ್ಪ ನಾವು ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಒಂಚೂರು ಕಟ್ ಮಾಡ್ಕೊಳೋಣ. ನಾವು ಕಟ್ ಮಾಡಿಕೊಂಡು ಒಂಚೂರು ಫ್ರಿಜ್ಜಿಗೆ ಇಟ್ಕೊಳ್ಳೋಣ, ಒಂಚೂರು ಶೇಪ್ ಕೊಟ್ಕೊಂಡು. ಆಮೇಲೆ ತಣ್ಣಗಾದ್ಮೇಲೆ ನಾವು ಅದನ್ನು ತಕ್ಕೊಂಡ್ರೆ ಆಗುತ್ತೆ. ನಾನು ಸ್ವಲ್ಪ ಉದ್ದ ಉದ್ದಾಗಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಡೆಡಿಕೇಟ್ ಆಗಿರುತ್ತೆ. ಆಮೇಲೆ ನೀವು ತಣ್ಣಗಾದ್ಮೇಲೆ ನೀಟಾಗಿ ಬರುತ್ತೆ. ಈ ಟೈಮಲ್ಲಿ ನಾನು ಡ್ರೈ ಫ್ರೂಟ್ಸ್ ಸೇರಿಸ್ತೀನಿ ಒಂದೊಂದು. ನೋಡಿ, ನೋಡಿ ವೀಕ್ಷಕರೇ, ನಾನು ಒಂಚೂರು ಬಾದಾಮಿ ಸೇರಿಸ್ತಾ ಇದ್ದೀನಿ. ನೀವು ಗೋಡಂಬಿ, ಪಿಸ್ತಾ ನೀವೇನು ಬೇಕಾದ್ರೂ ನಾವು ಆ್ಯಡ್ ಮಾಡ್ಕೊಬೋದು. ನನಗಿಲ್ಲಿ ಬಾದಾಮಿ ಇರೋದ್ರಿಂದ ನಾನು ಒಂಚೂರು ಬಾದಾಮಿ ಸೇರಿಸ್ತೀನಿ. ನೋಡಿ, ಇದೊಂದು ಸ್ವಲ್ಪ ಫ್ರಿಜ್ಜಿಗೆ ಸೆಟ್ ಆಗೋಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಡೋಣ. ನೋಡಿ, ತಣ್ಣಗಾದ್ಮೇಲೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂದ್ಕೊಂಡು ಮಾವಿನ ಹಣ್ಣು ಮತ್ತು ರವೆ ಬಳಸ್ಕೊಂಡು ಮಾಡಿರೋವಂಥ ಸ್ವೀಟ್ ಇದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಬೇಕಾದ್ರೆ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ. ನೋಡಿ ವೀಕ್ಷಕರೇ, ಧನ್ಯವಾದಗಳು. ನಮಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.